ಎಲ್ಲರಿಗೂ ನಮಸ್ಕಾರ. ಮಾಹಿತಿಯ ಮಂಟಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಗೆಳೆತನ ಕುರಿತು ಪ್ರಬಂಧ. ಮಾನವನ ಬದುಕಿನಲ್ಲಿ ಗೆಳೆತನ ಒಂದು ಅಮೂಲ್ಯವಾದ ಭಾವನೆ. ಮನುಷ್ಯನು ಸಾಮಾಜಿಕ ಜೀವಿ. ಅವನು ಸಮಾಜದಲ್ಲಿ ಉಳಿದವರೊಂದಿಗೆ ಬದುಕಬೇಕಾಗುತ್ತದೆ. ಈ ಸಂಬಂಧಗಳಲ್ಲಿ ಅತ್ಯಂತ ನಿಕಟವಾದದ್ದು ಸ್ನೇಹ ಅಥವಾ ಗೆಳೆತನ. ಗೆಳೆಯರು ನಮ್ಮ ಸಂತೋಷದಲ್ಲಿ ಸಂತೋಷ ಪಡುವವರು, ದುಃಖದಲ್ಲಿ ಜೊತೆಗಿರುವವರು. ನಿಜವಾದ ಗೆಳೆಯ ಎನ್ನುವುದು ಕಷ್ಟದಲ್ಲಿ ಸ್ಪಷ್ಟವಾಗುತ್ತದೆ. ಸಂತೋಷದ ಸಮಯದಲ್ಲಿ ಎಲ್ಲರೂ ಜೊತೆಗೆ ಇರುತ್ತಾರೆ, ಆದರೆ ಸಂಕಷ್ಟದ ಸಮಯದಲ್ಲಿ ಜೊತೆಯಾಗಿ ನಿಲ್ಲುವ ವ್ಯಕ್ತಿಯೇ ನಿಜವಾದ ಗೆಳೆಯ. ಸ್ನೇಹದಲ್ಲಿ ಅಹಂಕಾರಕ್ಕೂ ಸ್ವಾರ್ಥಕ್ಕೂ ಸ್ಥಳವಿಲ್ಲ. ಅದು ಪರಸ್ಪರ ವಿಶ್ವಾಸ, ನಿಷ್ಠೆ ಮತ್ತು ಪ್ರೀತಿಯ ಮೇಲೆ ಆಧಾರಿತವಾಗಿದೆ. ಒಳ್ಳೆಯ ಗೆಳೆಯರು ನಮ್ಮ ಜೀವನದ ದಿಕ್ಕು ಬದಲಾಯಿಸಬಲ್ಲರು. ಅವರು ನಮ್ಮನ್ನು ಪ್ರೋತ್ಸಾಹಿಸಿ ಸುಧಾರಣೆಯ ಹಾದಿಯಲ್ಲಿ ನಡೆಯಲು ಸಹಾಯ ಮಾಡುತ್ತಾರೆ. ಶಾಲೆ ಎಂಬುದು ಗೆಳೆತನದ ಮೊದಲ ನೆಲೆ. ಬಾಲ್ಯದಲ್ಲಿ ಮಾಡಿದ ಸ್ನೇಹಗಳು ಜೀವನ ಪರ್ಯಂತ ಉಳಿಯುವಷ್ಟು ಬಲಿಷ್ಠವಾಗಿರುತ್ತವೆ. ಆದರೆ ಯಾವುದೇ ಗೆಳೆತನವನ್ನು ಉಳಿಸಿಕೊಳ್ಳಲು ನಿಷ್ಠೆ, ಶ್ರದ್ಧೆ ಹಾಗೂ ಪರಸ್ಪರ ಗೌರವ ಅತ್ಯಗತ್ಯ. ಈಗಿನ ಕಾಲದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಾವಿರಾರು ಗೆಳೆಯರನ್ನು ಹೊಂದಬಹುದಾದರೂ ನಿಜವಾದ ಸ್ನೇಹ ಎಷ್ಟು ಜನರ ನಡುವೆ ನಡೆಯುತ್ತದೆ ಎಂಬುದನ್ನು ಯೋಚಿಸಬೇಕು. ಗೆಳೆತನವು ಗಣನೆಯ ವಿಷಯವಲ್ಲ, ಅನುಭವದ ವಿಷಯವಾಗಿದೆ. ಅಂತಿಮವಾಗಿ ಹೇಳಬೇಕೆಂದರೆ ಗೆಳೆತನವು ಜೀವನದ ಸೌಂದರ್ಯವರ್ಧಕ. ಒಳ್ಳೆಯ ಸ್ನೇಹಗಳು ನಮ್ಮನ್ನು ಉತ್ತಮ ವ್ಯಕ್ತಿಗಳಾಗಿ ರೂಪಿಸುತ್ತವೆ. ನಾವು ಉತ್ತಮ ಗೆಳೆಯರಾಗಬೇಕು ಮತ್ತು ಒಳ್ಳೆಯ ಗೆಳೆಯರನ್ನು ಹೊಂದಬೇಕು. ಅದು ನಮ್ಮ ಬದುಕಿಗೆ ಉಜ್ವಲತೆ ನೀಡುತ್ತದೆ. ಆದ್ದರಿಂದಾಗಿ ನಾವು ಗೆಳೆಯರನ್ನು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಎಡಗಬಾರದು. ಏಕೆಂದರೆ ಒಳ್ಳೆಯ ಗೆಳೆತನವು ನಮ್ಮ ಜೀವನವನ್ನು ರೂಪಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತದೆ. ಹಾಗೂ ನಮ್ಮ ಗೆಳೆತನದ ಆಯ್ಕೆಯಲ್ಲಿ ನಾವು ಎಚ್ಚರ ತಪ್ಪಿದರೆ ನಮ್ಮ ಜೀವನವನ್ನು ಅರ್ಥವಿಲ್ಲದ ಹಾಗೆ ಹಾಳು ಮಾಡಿಕೊಳ್ಳುವ ಸಂದರ್ಭಗಳು ಒದಗಬಹುದು. ಹಾಗಾಗಿ ಉತ್ತಮ ಗೆಳೆಯನ ಸಹವಾಸ ಮಾಡುವುದರ ಮೂಲಕ ನಾವು ಉತ್ತಮರಾಗೋಣ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಗೆಳೆತನದ ಬಗ್ಗೆ ಪ್ರಬಂಧ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡುವುದರ ಮುಖಾಂತರ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳುತ್ತಾ thank you, thank you for watching.